ಸನ್ಮಾನ ಯಾಕಂದ್ರ ಸಿದ್ದೇಶ್ವರಪ್ಪಗಳವರಿಗೆ ಏಳು ವರ್ಷಗಳ ಕಾಲ ದಿನನಿತ್ಯ ಎರಡು ವೇಳೆ ಸಾವಿರಾರು ಪ್ರಕಾರದ ವೆರೈಟಿಗಳನ್ನು ಮಾಡಿ ಉಣಿಸಿದಂತಹ ಪರಮ ಪೂಜ್ಯರು ಯಾರಾದ್ರೂ ಇದ್ರೆ ಸಿದ್ಧಪ್ರಸಾದ ಮಹಾಸ್ವಾಮೀಜಿಯವರು. ಇವತ್ತ ತಾಯಂದಿರ ದಿವಸದ ಅವರು ಮಹಾ ತಾಯಿ ಇದ್ದಂಗ ಎಲ್ಲಾ ಪರಮ ಪೂಜ್ಯರು ಸುತ್ತೂರು ಜಗದ್ಗುರುಗಳಿಗೆ, ಕಣೇರಿ ಅಪ್ಪಗಳಿಗೆ, ಬಾಲ್ಕಿ ಅಪ್ಪಗಳಿಗೆ, ಇಲಕಲ್ ಅಪ್ಪಗಳಿಗೆ, ಎಲ್ಲಾ ಪರಮ ಪೂಜ್ಯರಿಗೆ ಉಣಿಸಿದಂಥ ಮಹಾ ಪರಮ ಪೂಜ್ಯರು. ಬಹುತೇಕ ನಿಮಗ ಇಲ್ಲಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅತ್ಯಂತ ಸಾರ್ಥಕದ ಸಾರ್ಥಕದ ಕ್ಷಣ ಪೂಜ್ಯರಿಗೆ.
ಬಹುತೇಕ ಇಲ್ಲಿ ಕುಂತಂತಹ ತಾಯಂದ್ರಿಗೆ ಅಷ್ಟು ವೆರೈಟಿ ಅಡಿಗೆ ಬರ್ತೈತಿ ಗೊತ್ತಿಲ್ಲ, ಅವ್ರಿಗೆ ಮಾತ್ರ ಆರ್ನೂರಿಂದ ಏಳ್ನೂರು ಪ್ರಕಾರದ ಅಡಿಗೆಗಳನ್ನು ಮಾಡ್ತಾರೆ ಪೂಜ್ಯರು. ಅಷ್ಟು ಸ್ವಚ್ಛ ಮತ್ತು ಶುಚಿ ರುಚಿ ಎರಡು. ಅದಕ್ಕೆ ಅಪ್ಪಗಳಿಂದಲೇ ಅವರು ಪ್ರಶಸ್ತಿಯನ್ನು ಪಡೆದುಕೊಂಡವ್ರದಾರ. ನಿಮ್ಮ ಕೈಯಲ್ಲೇ ಅಮೃತ ಅದ ಅಂತ ಅಪ್ಪಗಳವ್ರಿಗೆ ಆಶೀರ್ವಾದವನ್ನು ಮಾಡ್ಯಾರ. ಆದ್ದರಿಂದ ಅಂಥ ಪೂಜ್ಯರಿಗೆ ಚಿಂಚಲಿಯಲ್ಲಿ ಒಂದು ಗುರುದೇವ ಆಶ್ರಮವನ್ನು ಕೊಟ್ಟು ಅವರಿಗೆ ಅಂತಿಮವಾಗಿ ಕೊನೆಯದಲ್ಲಿ ಅವರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟರ ಅಪ್ಪಗಳು. ಅದಕ್ಕ ಅಂಥ ಪರಮ ಪೂಜ್ಯರನ್ನ ಪಡೆದದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ವಂದನೆಗಳು.
ಧನ್ಯವಾದಗಳು. ಇನ್ನೊಂದು.